ಕಮಿಟಿ ಅವ್ರು ಹೋಗಿ ಅಂದ್ರತ್ತ, ಹಾಂ ಅಪ್ಪಗಳ ಬರ್ರಿ ಹೊರಗಂದ್ರು. ಅವ ಹಳೆ ತಿಳ್ಕೊಂಡ ಬಹುತೇಕ ಈ ಊರಿಗೆ ಬಂದು ಹಳೆದೇರಿಗೆ ಹಿಂಗೆ ಮೆರವಣಿಗೆ ತೆಗಿತಿರ್ಬೇಕಂದವ. ಈ ಊರಿಗೆ ಬಂದು ಹಳೆದೇರಿಗೆ ಮೆರವಣಿಗೆ ತೆಗಿತಿರ್ಬೇಕಂದ. ಹಿಂಗೆ ಅಂದವನೇ. ಅವಾಗ ಇವ ಬಂದ ಮ್ಯಾರ್ಸ್ಕೋತ ಮ್ಯಾರ್ಸ್ಕೋತ ತಂದು ಈ ವೇದಿಕೆ ಮ್ಯಾಲ ತಂದು ಕುಂದ್ರಸಿದ್ರು. ಮಾರಿ ಮುಂದೆ ಇಂಥದ್ದೊಂದು ದಮ್ಮ ಗ್ರಂಥ ಇಟ್ಟರು. ಅವಾಗ ಸೂತ್ರ ಸಂಚಾಲಕರು ಹೇಳಿದ್ರು, ನೋಡ್ರಿ ಕರೀಲಾರ್ದೆ ಭಾಳ ದಿವ್ಸಿಗೆ ಆ ಅಪ್ಪಗಳು ಇವತ್ತೊಂದು ದಿವಸ ಅವರ ಪ್ರವಚನ ಕೇಳೋದೈತಿ, ತಾವೆಲ್ಲರೂ ಶಾಂತಿ ಸಮಾಧಾನದಿಂದ ಕುಂದ್ರಿ ಅಂತೇಳಿ ಹೇಳಿದ್ರು. ಅವಾಗ ಇವ ಮಾರಿ ಮುಂದೆ ಗ್ರಂಥ ಇಟ್ಟಿದ್ರು, ಕೈಯಾಗ ಗ್ರಂಥ ಹಿಡ್ದ ಹೊಯ್ ಅಂತೇಳಿ ಹೇಳಕತ್ತೀವ. ಅವಾಗ ಅವರು ಸೂತ್ರ ಸಂಚಾಲಕರು ಅಂದರು, ಯಾಕೆ ರೀ ಅಪ್ಪಗಳು ಯಾಕೆ ಅಳಕತ್ತೀರಂದರು. ಅಯ್ಯ ನಾ ಕರೆ ಕರೆ ಜ್ಞಾನೇಶ್ವರ ಮಹಾರಾಜ ಅಲ್ಲ ಅಂದವ. ಕರೆ ಕರೆ ಜ್ಞಾನೇಶ್ವರ ಮಹಾರಾಜ ಅಲ್ಲ, ಮತ್ತು ಯಾರು ರೀ ನೀವು ಅಂದ. ನಾ ಈ ಊರು ಹಳೆ ಮನುಷ್ಯರಿಗೆ ಯಾಕೆ ಹೇಳ್ತಾರೆ ಮಹಾತ್ಮರತ್ ಕೇಳಿದ್ರೆ, ನಾವು ನೀವೆಲ್ಲ ತಪ್ಪೇವು, ನಾವು ಮಾನವರು, ನಾವು ತಪ್ಪೇವು. ನೋಡ್ರಿ ನೀವು ಶರಣರು, ಮಹಾತ್ಮರು, ಸಂತರು, ಯೋಗಿಗಳು, ಋಷಿಗಳು, ಸತ್ಪುರುಷರು, ಜಗತ್ತದ ಎರಡನೇ ಸ್ವಾಮಿ ವಿವೇಕಾನಂದ ತನಸ್ಕೊಂಡ್ರು ಸಿದ್ದೇಶ್ವರ ಅಪ್ಪಾಜಿಯವರು. ಇಂಥವರೆಲ್ಲ ಪದೇ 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 ನಮಗೆ ಬೋಧನೆ ಮಾಡಿದ್ರು. ಯಾಕೆ ಬೋಧನೆ ಮಾಡಿದ್ರಂದ್ರೆ ನಾವು ತಪ್ಪಿವಂತ ಶರಣರಿಗೆ ಗುರುತ. ಮನುಷ್ಯರಿಗೆ ಯಾಕೆ ಪದೇ ಪದೇ ಹೇಳಿದ್ರು, ಪ್ರಾಣಿಗಳಿಗೆ ಯಾಕೆ ಹೇಳಿಲ್ಲ? ನೋಡ್ರಿ, ನಮಗೆ ಹೇಳೋ ಬದಲಿ ಪ್ರಾಣಿಗಳಿಗೆ ಹೇಳ್ಯಾರೇನು? ಇಲ್ಲ. ನಮಗೆ ಯಾಕೆ ಹೇಳ್ಯಾರಂದ್ರೆ ನಾವು ತಪ್ಪಿವಂತ ಅವ್ರಿಗೆ ಗುರುತದ, ನಾವು ತಪ್ಪಿವಂತ ಅವ್ರಿಗೆ ಗುರುತದ. ಯಾಕೆ ನೋಡ್ರಿ, ನೀವು ಪ್ರಾಣಿಗಳದ್ದು ವಿಚಾರ ಮಾಡ್ರಿ. ಈಗ ಒಂದು ಹುಲಿ ಅದ, ಒಂದು ಆಕಳದ. ಆ ಹುಲಿಗೆ 8 ದಿವಸ ಉಪವಾಸ ಕಟ್ಟಿ ಅದರ ಮುಂದೆ ಹುಲ್ಲು ಒಗಿರಿ, ತಿತ್ತದೇನದು? ಆಕಳಿಗೆ 8 ದಿವಸ ಉಪವಾಸ ಕಟ್ಟಿ ಅದರ ಮುಂದೆ ಮಾಂಸ ಇಡ್ರಿ, ತಿತ್ತದೇನು? ತಿತ್ತದೇನು? ತಿನ್ನಲ್ಲ. 8 ದಿವಸ ಉಪವಾಸ ಕಟ್ಟಿದ್ರು ಹುಲಿಗೆ ಮಾಂಸೇ ಬೇಕ. 8 ದಿವಸ ಉಪವಾಸ ಆಕಳಿಗೆ ಕಟ್ಟಿದ್ರು ಆಕಳಿಗೆ ಹುಲ್ಲೇ ಬೇಕ. ತನ್ನ ಧರ್ಮ ಅದು ತಾ ಬಿಟ್ಟಿಲ್ಲ, ಇದರ ಧರ್ಮ ಇದು ತಾ ಬಿಟ್ಟಿಲ್ಲ. ಆದ್ರೆ ಮನುಷ್ಯ ಹಂಗಲ್ಲ, ತಿನ್ನೋದು ಬಿಟ್ಟಾದ, ತಿಲ್ಲಾರ ತಿನ್ಕೋತ ದಾಬಾದ ಹೋಗಿ ಕೂತ. ಹೌದಲ್ರಿ? ಹೌದಲ್ಲ? 8 ದಿವಸ ಉಪವಾಸ ಕಟ್ಟಿದ್ರು ಆಕಳ ತನ್ನ ಧರ್ಮ ಬಿಡಲಿಲ್ಲ. 8 ದಿವಸ ಉಪವಾಸ ಕಟ್ಟಿದ್ರು ಹುಲಿ ತನ್ನ ಧರ್ಮ ಬಿಡಲಿಲ್ಲ. ಖರೆ ನಾವು ಏನು ತಿನ್ನಬೇಕು, ಯಾವಾಗ ತಿನ್ನಬೇಕು, ನಮಗೆ ಯಾವಾಗ ತಿನ್ನುವಂತೇಳಿ ಪರಮಾತ್ಮ ನಮಗೆ ಕಳಿಸ್ಯಾನ, ಯಾವಾಗ ಕೇಳಂತೇಳಿ ಕಳಿಸ್ಯಾನ, ಯಾವಾಗ ನೋಡಂತ ಕಳಿಸ್ಯಾನ. ಅದನ್ನು ಬಿಟ್ಟೆವು, ನೋಡ್ಲಾರ್ದು ನೋಡ್ಲಕತ್ತೇವು, ಮಾಡಬಾರ್ದು ಮಾಡ್ಲಕತ್ತೇವು, ಕೇಳಬಾರ್ದು ಕೇಳಕತ್ತೇವು, ತಿನ್ನಬಾರ್ದು ತಿನ್ಲಕತ್ತೇವು.
ಇಷ್ಟು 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 ಫರಕದಲ್ರಿ. ಅದಕ್ಕಾಗಿ ಮಹಾತ್ಮರು ಶರಣರು ಈ ಮನುಷ್ಯಗೆ ಪದೇ ಪದೇ ಉಪದೇಶ ಮಾಡಿದ್ರು, ತಮ್ಮ ಇದರೊಳಗೆ ನೀ ತಪ್ಪು ಬೇಡ, ಇದರೊಳಗೆ ನೀ ತಪ್ಪು ಬೇಡ, ಅಂಥದ್ದು ತಪ್ಪು ಬೇಡ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಶರಣರು ಮಹಾತ್ಮರು ಹೆಂಗೆ ಈ ಮಾನವ ಕುಲಕ್ಕೆ ಪದೇ ಪದೇ ಎಚ್ಚರಿಕೆ ಕೊಟ್ರಲ್ಲ, ಆ ಎಚ್ಚರಿಕೆದಿಂದ ನಾವು ನೀವು ಕೂಡ್ಕೊಂಡು ಬದುಕನ್ನು ಸಾಧಿಸ್ಕೊಂಡು ಹೋಗ್ಬೇಕಾಗೈತಿ. ಹುಟ್ಟು ಸಾವಿನ ಮಧ್ಯೆ ಬಹುತೇಕ ಇದು ಬದುಕು 3 ದಿನ ಸಂತೆ ಅದ. ಇದು ತಾಯಿ ಗರ್ಭದೊಳಗೆ 9 ತಿಂಗಳ ದಿವಸ ಇದ್ದು ಈ ಭೂಮಿಗೆ ಬರುವಾಗ ಈ ಮನುಷ್ಯಗ ಉಸಿರದ ಕರೆ ಹೆಸರಿಲ್ಲ. ತಾಯಿ ಗರ್ಭದೊಳಗಿಂದ ಈ ಭೂಮಿಗೆ ಬರುವಾಗ ಇದಕ್ಕೆ ಉಸಿರದ ಹೆಸರಿಲ್ಲ. ಆದರೆ ಈ ಮನುಷ್ಯ ಈ ಮಾಯಾ ಪ್ರಪಂಚ ಭವಬಾಧೆಯನ್ನು ನೀಗಿ ಹೋಗಾಗ ಇದಕ್ಕೆ ಹೆಸರದ ಕರೆ, ಇದಕ್ಕೆ ಉಸಿರಿಲ್ಲ. ಹುಟ್ಟು ಮುಂದೆ ಉಸಿರದ ಹೆಸರಿಲ್ಲ, ಸಾಯೋ ಮುಂದೆ ಹೆಸರದ ಕರೆ ಉಸಿರಿಲ್ಲ. ಇದರ ಮಧ್ಯದಲ್ಲಿ ಎಂದ ಹುಟ್ಟೆವು ಅಂದ ಸಾಯವರದೇವು ಕರೆ ಎಲ್ಲರಿಗೂ ಗೊತ್ತದ. ಹಿಂದೆಲ್ಲ ಒಂದಿನ ನಾವು ಹುಟ್ಟೆವು ಸಾಯ್ತೇವು ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ನಾವೇನು ಮಾಡ್ತೇವ್ರಿ? ಏನು ಮಾಡ್ತೇವೆ? ನೆರೆ ಹೊರೆಯವ್ರು ಜರ ಪಾಡ್ ಬೆಳೆದ್ರು, ನೆರೆ ಹೊರೆಯವ್ರು ಆಜು ಬಾಜು ಜರ ಚಲೋ ಬಿಲ್ಡಿಂಗ್ ಕಟ್ಟಿದ್ರು, ಅವ್ರ ಮ್ಯಾಲೆ ಹೊಚ್ಚಿಕಿಟ್ಟು ಪಡ್ತೇವೆ. ಆ ಮಗಲನ ಮನೆಯವ 4 ಅಂತಸ್ತು ಬಿಲ್ಡಿಂಗ್ ಕಟ್ಟದಂದ್ರೆ ನಾ 5 ಅಂತಸ್ತು ಕಟ್ಸ್ಬೇಕನ್ನವ ಅಲ್ಲ, ಆ ಮಗ 4 ಅಂತಸ್ತು ಕಟ್ಸ್ಯಾನಂದ್ರೆ ಅವನೊಂದು ಅಂತಸ್ತು ಯಾವಾಗ ತೆಳಗಿಳಿಸ್ಲತ್ತಾರ ಇವ್ರು. ಕಡೆ ನಿಂಬಿಕಾಯಿ ಮಂತ್ರಿಸ್ಯಾರೆ ಹೊಗೆ ಹೊಗೆ ಮಕ್ಕಳು ಹುಟ್ಟಿ ಕೂತಾರೆ. ಖರೆ ಸಾಹಿತ್ಯ ಅನ್ನೋದು ಗುರುತಿದ್ದು, ನಾವೇನೋ ತೊಗೊಂಡು ಹೋಗಲ್ಲ ಅನ್ನೋದು ಗುರುತಿದ್ದು, ಆಜು ಬಾಜು ನೆರೆ ಹೊರಿ ಊರಾಗ ಓಣಿ ಒಳಗೆ ನಾವು ಇನ್ನೊಬ್ಬರಿಗೆ ದ್ರೋಹ ಬಗೆಯೋದು, ಇನ್ನೊಬ್ಬರಿಗೆ ಅನ್ಯದ ಬಗೆಯೋದು, ಇನ್ನೊಬ್ಬರಿಗೆ ಮೋಸ ಮಾಡೋದು ಬಿಟ್ಟು ಜೀವನದೊಳಗೆ ಒಳ್ಳೆಯ ಮಾರ್ಗದೊಳಗೆ ಒಳ್ಳೆಯದಿಂದ ನಾವು ಆಜು ಬಾಜುದವ್ರಿಗೆ ವಜ್ಜೆ ಆಲಾರ್ದಂಗೆ, ನೆರೆ ಹೊರೆಯವ್ರಿಗೆ ವಜ್ಜೆ ಆಲಾರ್ದಂಗೆ, ನಮ್ಮ ಬಂಧು ಬಳಗದವ್ರಿಗೆ ವಜ್ಜೆ ಆಲಾರ್ದಂಗೆ, ಊರ ಓಣಿ ಒಳಗೆ ವಜ್ಜೆ ಆಲಾರ್ದಂಗೆ, ಎಲ್ಲರ ಬಾಯಿ ಒಳಗೆ ಎಲ್ಲರಿಗೆ ಚಲೋ ಚಲೋ ಮಾತುಗಳನ್ನು ಹೇಳಿ ಎಲ್ಲರಿಗೆ ಚಂದ ನಡೀರಿ ಅಂತ ಎಲ್ಲರ ಮಧ್ಯದಲ್ಲಿ ಬಾಂಧವ್ಯದಿಂದ ಹೊಂದಿಕೊಂಡು ಎಂದ ಪರಮಾತ್ಮ ಕರಿತಾನ ಅಂದ ಹೋಗಿ ಬಿಟ್ಟೆವಂದ್ರೆ ಅವನ ಪಾದದೊಳಗೆ ನಮಗೆ ಜಾಗದ, ಅವನ ಪಾದದೊಳಗೆ ಜಾಗದ. ಖರೆ ಅದನ್ನು ಬಿಟ್ಟು ನಾ ಇನ್ನೂ ಗಳಿಸ್ಬೇಕು, ಅವ್ರಿಗೆ ಮೋಸ ಮಾಡ್ಬೇಕು, ಅವ್ರದ್ರೊಂದು 1-2 ಲಕ್ಷ ತಿನ್ಬೇಕು, ಇದರ ತಿನ್ಬೇಕು, ಹಿಂಗೆ ಹೊಂಟೆ ಅಂದ್ರೆ ನಾವು ಮತ್ತೆ ಹೊಳ್ಳಿ ಮತ್ತೆ ಯಾವಾದ್ರೆ ಒಂದು ಜನ್ಮದೊಳಗೆ ಮತ್ತೆ ಇಲ್ಲೇ ಬರಬೇಕಾಗ್ತದೆ, ಇಲ್ಲೇ ಬರಬೇಕಾಗ್ತದೆ. ಅದರಗೋಸ್ಕರವಾಗಿ ಜೀವನದಲ್ಲಿ ಮನುಷ್ಯ ಆ ಭಗವಂತ ನಮಗೆ 25 ತತ್ವದಿಂದ ಈ ಶರೀರನ್ನು ರಚಿಸಿ ಇದಕ್ಕೆ ಒಂದು ಹೆಸರನ್ನು ಇಡಿಸಿ ಇದಕ್ಕೆ ನಿರ್ಮಾಣ ಮಾಡಿ ಇದಕ್ಕೆ ನಮಗೆ ಕಳಿಸ್ಯಾನಂದ್ರೆ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ತಾಯಿ ಗರ್ಭದೊಳಗಿದ್ದಾಗ, ಹೇ ಭಗವಂತ ಈ ಕತ್ತಲಿ ಕೋಲಿ ಒಳಗಿಂದು ನನಗೆ ಮೊದಲು ಹೊರಗೆ ಹಾಕಪ್ಪ, ನಾ ಅಲ್ಲಿ ಹೋದ ಬಳಕ ಹಗಲು ರಾತ್ರಿ ನಿಂದೇ ಧ್ಯಾನ, ನಿಂದೇ ನಾಮಸ್ಮರಣೆ ಮಾಡ್ತೀನಿ ಅಂತ ತಾಯಿ ಗರ್ಭದೊಳಗೆ ಇದ್ದಾಗ ಅವನಿಗೆ ಮಾತು ಕೊಟ್ಟು ಬಂದೆವು. ಬಂದ ಬಳಕ ಅವನಿಗೆ ಯಾರು ನೆನೆಸೇವೇನ್ರಿ? ನೆನೆಸಿಲ್ಲ. ಅವ ಏನಾರ ಕೊಡಬಾರ್ದು ಕಷ್ಟ ಕೊಟ್ಟಂದ್ರೆ, ತ್ರಾಸ ಬತ್ತಂದ್ರೆ ರಾಮಲಿಂಗೇಶ್ವರ ಗುಡಿಗೆ ಹೋಗೋದು. ಯಪ್ಪ ನಿನಗೆ 51 ಕಾಯಿ ಹೊಡಿತೀನಿ, ಆ ನೆರೆಮನೆಯವ್ರು ಭಾಳ ನನಗೆ ವಾಜ್ಯಾಗ್ಯಾರ, ಅವ್ರು ಸಾಯ್ಬೇಕು, ಅವ್ರು ಸಾಯ್ಬೇಕು ಅಂದ್ರೆ ನೀವು 51 ಕಾಯಿ ಹೊಡೆದ್ರೆ ಅವ ನೆರೆ ಹೊರೆಯವ್ರಿಗೆ ಕಲಾಸ ಮಾಡ್ಬೇಕನ್ನೋ ದೇವ್ರ. ಅವ ಕಲಾಸ ಮಾಡ್ಲಕ್ಕೆ ಬಂದವ ಅಲ್ಲ, ನಮಗೆ ಉದ್ಧಾರ ಮಾಡ್ಲಕ್ಕೆ ಬಂದವ. ಹಾಂ, ಮತ್ತು ಅಲ್ಲಿ ನಾಮಸ್ಮರಣೆ ಮಾಡ್ತೀನಿ ಅಂತ ಬಂದವ್ರು ಇಲ್ಲಿ ನಾವು ಮಾಡಲಾಗಿವ ಅಂದ್ರೆ ನಾವು ಎಂಥ ಮಾಮುರುಕರು, ನಾವು ಎಂಥ ಮಾಮುರುಕರು. ನಿಮಗೊಂದು ಮಾತು ಹೇಳ್ತೀನಿ, ದೇವರಿಗೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕೊಟ್ರೆ ಅವ ಸಂತೃಪ್ತನಾಗಲ್ಲ. ನೀವು ಅವನಿಗೆ 1 ಕೆಜಿ ಬಂಗಾರದ ಲಾಕೆಟ್ ಮಾಡಿಸಿ ಹಾಕ್ರಿ ಅವನಿಗೆ, ರಾಮಲಿಂಗಪ್ಪನ ಲಿಂಗಕ್ಕೆ ಕೊಳ್ಳಿಗೆ, ಅವನಿಗೆ ಭಾರಿ ಮಾಡಿಸಿ ಹಾಕಿ ಮಗನ ಅಂತೇಳಿ ನಿನಗೇನು ಆಶೀರ್ವಾದ ಮಾಡ್ತಾನೇನು? ಇಲ್ಲ. ಅದಕ್ಕೆ ಹೇಳ್ತಾರೆ ನಮ್ಮ ಶರಣರು, ಒಲವಿಲ್ಲದ ಭಕ್ತಿ ನೆಹವಿಲ್ಲದ ಮಾಟ. ನಮ್ಮ ದೇವರು ಮೆಚ್ಚಬೇಕಾದ್ರೆ ರೂಪ ಚಲೋ ಅದತ್ ಮೆಚ್ಚೋದಿಲ್ಲ, ನಾವು ಭಾರಿ ಹಾಡೋರಿದ್ದೀವತ್ತು ಮೆಚ್ಚೋದಿಲ್ಲ, ನಾವು ಭಾರಿ ಹೇಳೋರಿದ್ದೀವತ್ತು ಮೆಚ್ಚೋದಿಲ್ಲ, ನಮ್ಮ ಕೊಳ್ಳಾಗ ಬಕ್ಕಳು ಬಂಗಾರ ಹಾಕೊಂಡು ಹೋಗಿವತ್ತೇಳಿ ದೇವರು ಮೆಚ್ಚೋದಿಲ್ಲ. ದೇವರ ಒಲಿಮೆ ಆಗಬೇಕಾದ್ರೆ, ದೇವರ ನಮ್ಮನ್ನು ಅಪ್ಪಿನ ಮುದ್ದಾಡಬೇಕಾದ್ರೆ, ನಮ್ಮನ್ನು ಕೈ ಹಿಡಿದು ಕರ್ಕೋಬೇಕಾದ್ರೆ ಅವನ ನಾಮಸ್ಮರಣೆ ನಮ್ಮಲ್ಲಿ ಇರುವಂಥದ್ದು ಒಂದು ಭಕ್ತಿ. ಎಷ್ಟೋ ಮಂದಿ ಅವನ ನಾಮಸ್ಮರಣೆಯಿಂದ ಎಷ್ಟು ಮಂದಿ ಜಗತ್ತೇ ಗೆದ್ದು ಹೋಗ್ಯಾರ ಹೇಳ್ರಿ? ಈ ಭಾರತ ದೇಶದೊಳಗೆ ಎಷ್ಟು ಮಂದಿ ಗೆದ್ದು ಹೋಗ್ಯಾರ? ಒಬ್ಬಕ್ಕೆ ವೇಶ್ಯ ಹೆಣ್ಣು ಮಗಳು, ಹೇ ಗಪ್ರ ತಂಗಿ, ಒಬ್ಬಕ್ಕೆ ವೇಶ್ಯ ಹೆಣ್ಣು ಮಗಳು. ನಿಮಗೊಂದು ಮಾತು ಹೇಳ್ತೀನಿ, ಸಂತರ ಸಂಘ ಮಾಡ್ರಿ, ಶರಣರ ಸಂಘ ಮಾಡ್ರಿ, ಮಹಾತ್ಮರ ಸಂಘ ಮಾಡ್ರಿ. ಈ ಸತ್ಸಂಗ ಇದರ ಫಲ ಏನಿದ್ದಿರ್ಬೇಕು ಹೇಳ್ರಿ ನೋಡೋಣ, ಏನಿದ್ದಿರ್ಬೇಕು ಈ ಸತ್ಸಂಗದ ಫಲ ಏನು ಅದತ್ತ ಕೇಳಿದ್ರೆ, ನಾಮ ಭಕ್ತಿ ಅಚಲ ವಿಚಲ ಆಚಾರ ಶ್ರದ್ಧಾ ಸತ್ವ ಆನಂದ. ಇದು ಈ ಸತ್ಸಂಗ ಮಾಡ್ಲಿಕ್ಕೆ ಕಾರಣ ಏನಂದ್ರೆ, ಈ ಮನುಷ್ಯಗ ಒಂದು ಆ ಭಗವಂತನ ದಾರಿ ತೋರಿಸೋಗೋಸ್ಕರವಾಗಿ, ಈ ಜನ್ಮ ಸಫಲತೆ ಮಾಡೋಗೋಸ್ಕರವಾಗಿಯೇ ಈ ಸತ್ಸಂಗ, ಪುರಾಣ, ಪ್ರವಚನ, ಭಜನಾ, ಕೀರ್ತನ ಇವೆಲ್ಲ ನಮ್ಮವರು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಶಿವನ ನಾಮ ನುಡಿದ್ರಿಂದ ಏನಾಗ್ಬೋದ್ರಿ? ಒಬ್ಬಾಕಿ ವೇಶ್ಯೆ ಹೆಣ್ಣುಮಗಳು ತನ್ನ ಜನ್ಮ ಹೆಂಗೆ ಬರೇ ಭಗವಂತನ ನಾಮ ಮಾಡಿ ಭಗವಂತನ ನಾಮದಿಂದ ತನ್ನ ಜನ್ಮನೇ ಸಫಲತೆ ಮಾಡಿಕೊಂಡಳು. ಯಾರು ಗೊತ್ತದೇನು? ಸಂತ ಕಬೀರದಾಸ ಅಂತೇಳಿ ಆಗಿ ಹೋದ ಇಸ್ಲಾಂ ಧರ್ಮದೊಳಗೆ. ಕಬೀರದಾಸ 5 ಹೊತ್ತು ನಮಾಜ್ ಮಾಡ್ತಿದ್ದ.
ಸಂಜೆ ಆದ ಕೂಡಲೇ ಆ ಪಾಂಡುರಂಗನ ಧ್ಯಾನ ಮಾಡ್ತಿದ್ದ, ಅವನು ಭಜನಾ ಮಾಡ್ತಿದ್ದ. ಕಬೀರದಾಸ ಕಾಶಿ ಒಳಗೆ ಆ ಕಾಶಿ ಬಿಟ್ಟು ಊರು ಹೊರಗಿನ ಬಾಜು ಗುಡಿಸಲ ದಿನನಿತ್ಯ ಚಂತನ ಕಾಯಕ ಮಾಡ್ತೀರು. ಕಾಯಕ ಮಾಡಿ ಸಂಜೆ ಆದ ಕೂಡಲೇ ಮನೆಗೆ ಬಂದ್ರಂದ್ರೆ ಊಟ ಮಾಡಿ ಗಂಡ ಹೆಂಡತಿ ಮಡದಿ ಮಕ್ಕಳು ಕಲ್ತು ಆ ಭಗವಂತನ ಧ್ಯಾನ, ಭಗವಂತನ ಭಜನೆ ಮಾಡ್ಲಕ್ಕ ನಿಂತರು ಅಂದ್ರೆ ಎಲ್ಲಿವರೆಗೆ ನಿದ್ದೆ ಬರ್ತೈತಿ ನೋಡು, ಅಲ್ಲಿವರೆಗೆ ಅವನ ಧ್ಯಾನ, ಅವನ ನಾಮ, ಅವನ ಭಜನದೊಳಗೆ ತಲ್ಲೀನರಾಗಿ ಅದು ಹೊತ್ತು ಹೊಣತಿತ್ತು ಒಳಗೆ ಒಂದೊಂದು ದಿವಸ ಅವ್ರು ಮಾಡೋದು. ಹಂಗೆ ಸಂಜೆ 8 ಗಂಟೆಗೆ ಊಟ ಮಾಡಿ ಅವರು ಭಜನಾ ಪ್ರಾರಂಭ ಮಾಡಿದ್ರಂದ್ರೆ, ಆ ಭಗವಂತನ ಧ್ಯಾನ ಪ್ರಾರಂಭ ಮಾಡಿದ್ರಂದ್ರೆ ನಿದ್ದೆ ಬರುವವರೆಗೆ ಮಾಡ್ತೀರು. ಆ ಊರಾಗ ಒಬ್ಬ ಊರು ಗೌಡ ಒಬ್ಬಕ್ಕಿ ವೇಶ್ಯ ಹೆಣ್ಮಗಳು ಇಟ್ಕೊಂಡಿದ್ದವ. ಗೊತ್ತಾಗ್ತದಲ್ಲ ನಾ ಹೇಳೋದು ವೇಶ್ಯ ಅಂದ್ರೆ. ಆ ವೇಶ್ಯ ಹೆಣ್ಮಗಳು ಗುಡಿಸಲ ಕಬೀರದಾಸನ ಗುಡಿಸಲು ಬಿಟ್ಟು 4 ಮಾರ ಅಚ್ಚ ಕಡೆ ಮುಂದಿತ್ತು. ದಿನನಿತ್ಯ ಊರು ಗೌಡ ಆಕಿನ ಮನೆಗೆ ಹೋಗ್ತಿದ್ದ, ರಾತ್ರಿ ಆದ ಕೂಡಲೇ ಬರ್ತಿದ್ದ. ಆವಾಗ ಇವರು ಸಂಜೆ 8 ಗಂಟೆಗೆ ಉಂಡು ಕಬೀರದಾಸ ಮಡದಿ ಮಕ್ಕಳು ಕಲ್ತ ಆ ಪಾಂಡುರಂಗನ ಧ್ಯಾನ ಭಜನಾ ಮಾಡ್ತಿದ್ರು. ಮಾಡು ಎಳೆದಾಗ ಒಂದು ದಿವಸ ಇವ ಗೌಡ ಆಕಿನ ಮನೆಗೆ ಹೋದ. ಆಕಿ ಹೇಳಿದಳು, ಏನ್ರೀ ಗೌಡ್ರ, ದಿನನಿತ್ಯ ನಮ್ಮ ಮನೆಗೆ ಬರ್ತೀರಿ ಹೋಗ್ತೀರಿ, ಆ ಕಬೀರ್ಯ ಏನು ಆ ಪಾಂಡುರಂಗನ ಧ್ಯಾನ ಮಾಡ್ತದ, ಏನು ಭಜನ ಮಾಡ್ತದ ಗೊತ್ತಿಲ್ಲ, ಬೆಳ್ಳತನ ಏಕ ಒಂದು ಡಪ್ಪ ತೊಗೊಂಡು ಬೆಳ್ಳತನ ಬಾರಿಸ್ತದ, ಮೃದಂಗ ತೊಗೊಂಡು ಬೆಳ್ಳತನ ಬಾರಿಸ್ತದ, ಬೆಳ್ಳತನ ಒದರ್ತದ, ಅದು ನಮಗೆ ಕೀಸರಿಟ್ಟದ, ಅವನಿಗೆ ಇವತ್ತು ಹೋಗಿ ನೀವು ವಾರ್ನಿಂಗ್ ಕೊಡ್ರಿ ಅಂದಳಕಿ. ಏನತ್ ಕೊಡ್ಲಿ ಅಂದಿವ ಊರುಗೌಡ. ಏನಿಲ್ಲ, ಸಂಜೆ 8 ಗಂಟೆ ತನ ಅಷ್ಟೇ ಮಾಡತ್ತೇಳ, ಅವ್ರು ಭಜನಾರಿ ಮಾಡಲಿ, ಕೀರ್ತನಾರಿ ಮಾಡಲಿ, ಅವ್ರು ಏನಾರೇ ಮಾಡಲಿ, 8 ಗಂಟೆ ಹಿಡ್ಕೊಂಡು ಮುಂದೆ ಏನೂ ಒಂದು ಗುಬ್ಬಿ ಸಹಿತ ಅವ್ರ ಗುಡಿಸಲ್ದಾಗ ಚಿವ್ ಅನ್ನಬಾರ್ದು. ಯಾಕಲ್ಲ ನನ್ನವ ಆಕಿನ ಮಾತು ಕೇಳಿ ಕಬೀರದಾಸ ಭಜನಾ ಮಾಡ್ತಿದ್ದ, ಆ ಪಾಂಡುರಂಗನ ಧ್ಯಾನ ಮಾಡ್ತಿದ್ದ. ಊರು ಗೌಡ ಹೋದ, ಹೋಗಿ ಕಬೀರದಾಸ ಹೇಳ್ದ, ಹೇ ಕಬೀರದಾಸ, ಹೇಳಪ್ಪ, ಏನಿಲ್ಲ ಮಗನ, ನಿನ್ನ ಮನ್ಯಾಗ ನಿನ್ನ ಗುಡಿಸಲ್ದ ನೀ ಭಜನಾ ಮಾಡು, ಕೀರ್ತನ ಮಾಡು, ಬ್ಯಾಡ ಅನ್ನಂಗಿಲ್ಲ. ಸಂಜೆ 8 ಗಂಟೆ ತನ ನಿನ್ನ ಟೈಮಿಂಗ, ಸಂಜೆ 8 ಗಂಟೆ ಮೀರುತ್ತಂದ್ರೆ ನಿನ್ನ ಮನ್ಯಾಗ ಗುಬ್ಬಿ ಸಹಿತ ಚಿವುಕ್ ಅನ್ನಬಾರ್ದು. ಯಾಕ ನಿನ್ನ ಶಬ್ದ ನೆರೆಹೊರೆಯವ್ರಿಗೆ, ಆಜು ಬಾಜುದವ್ರಿಗೆ ನೀ ಮಾಡುವಂಥದ್ದು ಅದೇನೋ ಧ್ಯಾನ ಮಾಡ್ತೀಯತ್ತಿಲ್ಲ, ಅದನ್ನು ಬ್ಯಾಸರ ಆಗೈತಿ, ಇಲ್ಲಿ ವಾಜ್ಯ ಆಗೈತಿ. ಇನ್ನು ಟೈಮಿಂಗ್ ನಾ ಕೊಡೋದು 8 ಗಂಟೆ ಮಟ್ಟ ಏನು ಮಾಡವಿದ್ದಿ 8 ಗಂಟೆ ತನಕ ಮಾಡು, 8 ಗಂಟೆ ದಾಡ್ತು ಅಂದ್ರೆ ನಿಂದೆಲ್ಲ ಬಂದ್ ಆಗ್ಬೇಕಂದ. ಊರು ಗೌಡ್ರು ಅವ್ರಿಗೆ ಎದುರಾಡುವ ತಾಕತ್ತು ಇವನಿಗೆ ಇದ್ದಿದ್ದಿಲ್ಲ. ಆಯ್ತ್ರಿಪ್ಪ ಗೌಡ್ರ, ಯಾಕಲ್ರಿ ನಾಳೆ ಹಿಡ್ಕೊಂಡು ಅಷ್ಟೇ ಮಾಡ್ತೀವಿ ಅಂಥೇಳಿ ಗಂಡ ಹೆಂಡತಿ ಕಲ್ತು ಅವು ಗೌಡ್ರಿಗೆ ಒಪ್ಕೊಂಡ್ರು. ಮಾತಿಗೆ ಒಪ್ಕೊಂಡು ಮತ್ತೆ ಮರುದಿನ ಚಂತನ ಕಾಯಕ ಮಾಡಿ ಬಂದು ಮತ್ತು ಸಂಜೆ 8 ಗಂಟೆಗೆ ಊಟ ಮಾಡಿ ಮತ್ತೆ ಇವ್ರು ಯಥಾ ಪ್ರಕಾರ ಆ ಪಾಂಡುರಂಗನ ಧ್ಯಾನ ಭಜನಾ ಚಾಲೂ ಮಾಡಿಬಿಟ್ರು. ಅವ ಊರು ಗೌಡ ಆಕಿನ ಮನೆಗೆ ಬಂದೇ ಬಿಟ್ಟ. ಅವಾಗ ಕೇಳ್ತಾಳೆ, ಏನ್ರೀ ಗೌಡ್ರ ನಿನ್ನೆ ಆ ಕಬೀರಿಯಾಗಿ ಹೇಳಿರಿಲ್ಲ, 8 ಗಂಟೆ ತನಕ ಅಟ್ಟೆ ಮಾಡ್ರಿ ಅಂದಿರಿಲ್ಲ, ಮತ್ತೆ ಇವತ್ತು ಚಾಲೂ ಮಾಡ್ಯಾನ ನೋಡ್ರಿ. ಇವತ್ತು ಅವನಿಗೆ ಹೋಗಿ ಏನು ಹೇಳಬೇಡ್ರಿ, ನಾ ಒಂದಿಟ್ಟು ಗಸಲೆಟ್ ಎಣ್ಣೆ ಕೊಡ್ತೀನಿ, ಗಸಲೆಟ್ ಎಣ್ಣೆ ಕೊಡ್ತೀನಿ, ಒಂದು ಕಡ್ಡೆ ಬಿ ಕೊಡ್ತೀನಿ, ಅವ ಒಳಗೆ ಭಜನಾ ಮಾಡ್ಲಕತ್ತಾನ, ಹೋಗಿ ಅದನ್ನು ಹೋಗಿ ಕೆರೆ ಅವನು ಗುಡಿಸಲ್ಕೆ ಬೆಂಕಿ ಹಚ್ಚಿಬಿಡ್ರಿ, ಅವನು ಗುಡಿಸಲಕ್ಕೆ ಬೆಂಕಿ ಹಚ್ಚಿಬಿಡ್ರಿ ಅಂದಾಗ ಊರು ಗೌಡ ಆಕಿನ ಮಾತು ಕೇಳಿ ಬಂದ. ಒಳಗೆ ಭಜನಾ ಮಾಡ್ತಿರೋ ಮಡದಿ ಮಕ್ಕಳು ಕಲ್ತ ಕಬೀರದಾಸ ಮಡದಿ ಮಕ್ಕಳು ಭಜನಾ ಮಾಡು ಎಳೆದಾಗ ಇವ ಎಣ್ಣೆ ಒಗ್ಗಿ ಬೆಂಕಿ ಇಟ್ಟ. ಭಜನಾ ಮಾಡು ಎಳೆದಾಗ ಗಂಡ ಹೆಂಡತಿ ಮಡದಿ ಮಕ್ಕಳು ಕಲ್ತು ಹೊರಗೆ ಬಂದರು. ಬಂದವಾಗ ಕಬೀರದಾಸ ಅಂದತ್ತ ಹೆಂಡತಿಗೆ, ಏಯ್ ದಿನನಿತ್ಯ ನಾವು ಕುಡ್ಡು ಚಿಮಣಿನ ಬೆಳಕಿನೊಳಗೆ ಭಜನಾ ಮಾಡ್ತಿದ್ದೆವು, ಇವತ್ತು ಸಾಕ್ಷಾತ್ ಪಾಂಡುರಂಗ ಇಂಥ ಬೆಳಕು ಕೊಟ್ಟಾನಂದ್ರೆ ಇನ್ನೂ ಹೆಚ್ಚಿ ಕುಣಿದಾಡಿ ಭಜನಾ ಮಾಡ್ರಿ ಅಂದತ್ತವ, ಇನ್ನೂ ಹೆಚ್ಚಿ ಕುಣಿದಾಡಿ ಭಜನಾ ಮಾಡ್ರಿ ಅಂತ. ಭಜನ ನಡೀತು ನಡೀತು ನಡೀತು, ಆ ಪಾಂಡುರಂಗಗರುವಾಯಿತು. ಕಬೀರದಾಸ ನನ್ನ ಧ್ಯಾನ ನನ್ನ ಭಜನಾ ಮಾಡ್ಲಕತ್ತಾನ, ಖರೆ ಅವ ಊರು ಗೌಡ ವೇಷ ಹೆಣ್ಮಗಳ ಮಾತು ಕೇಳಿ ಅವನು ಗುಡಿಸಲಿಗೆ ಬೆಂಕಿ ಇಟ್ಟಾನ. ನಾ ಅವನ ಧ್ಯಾನ ನನ್ನ ಧ್ಯಾನ ಮಾಡ್ಲಕತ್ತಾನ, ನಾ ಇಟ್ಟೆ ಕೂತಂದ್ರೆ ನನ್ನ ಭಕ್ತ ಬಳಗಕ್ಕೆ ಸಹಿತ ಇದು ಕುಲಕ್ಕೆ ಪಟ್ಟ ಬಂದಿತ್ತು, ನಾನೇ ಹೋಗ್ಬೇಕಂತೇಳಿ ತಿಳ್ಕೊಂಡು ಸಾಕ್ಷಾತ್ ಪಾಂಡುರಂಗ ವಾಯುರೂಪಾಗಿ ಬಂದು ಬಿಟ್ಟ. ಗಾಳಿ ಒಳಗೆ ಬಂದ, ಗಾಳಿ ಒಳಗೆ ಬಂದ ಬರ್ರನೆ ಬೀಸಿ ಬಿಟ್ಟ. ಈ ಕಬೀರದಾಸನ ಗುಡಿಸಲಿಗೆ ಹತ್ತಿರ್ತಕ್ಕಂಥ ಬೆಂಕಿ ಕಿಡಿ ಹಾರಿ ಹೋಗಿ ಆ ಸೋಳಿ ಗುಡಿಸಲ ಮೇಲೆ ಬಿದ್ದ. ಆಕೆನ ಗುಡಿಸಲು ಧಗ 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 ಉರಿಲಕತ್ತು. ಆಕೆ ಅಲ್ಲಿದೆ ಬಬ್ಬೆ ಹೊಡ್ಕೊತ ಬಂದಳು. ಹೇ ಕಬೀರ್ಯ, ನಂದಿಟ್ಟು ಸುಟ್ಟಿ ನಿಂದಿಟ್ಟು ಸುಟ್ಟಿ ಕರೆ, ನಿಂದು ಸುಡೋದಲ್ದೆ ನಂದಿಟ್ಟು ಸುಟ್ಟಿಟ್ಟಲ್ಲೋ. ಅವ ಕಬೀರ್ದಾಸ್ ಅಂದ, ಯವ್ವ ನಾ ಸುಳ್ಳಕ್ಕೆ ನಾ ಯಾರ ತಾಯಿ, ನಾ ಯಾರ ತಾಯಿ, ನಾ ಸುಟ್ಟಿಲ್ಲವ್ವ ಅಂದ. ಅವಾಗ ಕೇತ್ತಾಳ, ಹೇ ಸುಡಾದ ಸುಟ್ಟು ನಿನ್ನ ಗುಡಿಸಲಿಗೆ ಬೆಂಕಿ ಹತ್ತಿ ಆದ, ನಿಂದ ಹತ್ತಿದೆ ಬಂದು ನನ್ನ ಗುಡಿಸಲಿಗೆ ಬಿದ್ದಾದ, ನೀನೇ ಸುಟ್ಟಿಟ್ಟೆಲ್ಲ ಅಂತೇಳಿ ಬೈಲಕತ್ತಳು. ಅವಾಗ ಕಬೀರ್ದಾಸ್ ಹೇಳ್ತಾನೆ, ಯವ್ವ ತಾಯಿ, ಹೇ ತಾಯಿ, ಇದು ನಾ ಹಚ್ಚಿಲ್ಲವ, ನನಗಿಟ್ಕೊಂಡವ ಬಂದು ನಿನ್ನ ಗುಡಿಸಲಿಕ್ಕೆ ಬೆಂಕಿಟ್ಟಾನ, ನಿನಗಿಟ್ಕೊಂಡವ ಬಂದು ನನ್ನ ಗುಡಿಸಲಿಕ್ಕೆ ಬೆಂಕಿಟ್ಟಾನ. ನನಗಿಟ್ಕೊಂಡವ ಊರ, ನನಗಿಟ್ಕೊಂಡವ ಆ ಪಾಂಡುರಂಗ, ನಿನಗಿಟ್ಕೊಂಡವ ಊರು ಗೌಡ.
ನಿನಗಿಟ್ಕೊಂಡವ ಬಂದು ನನ್ನ ಗುಡಿಸ್ಲಿಕ್ಕೆ ಬೆಂಕಿ ಇಟ್ಟಾನ, ನನಗಿಟ್ಕೊಂಡವ ಬಂದು ನಿನ್ನ ಗುಡಿಸ್ಲಿಕ್ಕೆ ಬೆಂಕಿ. ಮತ್ತು ನಾ ಹ್ಯಾಂಗೆ ಮಾಡಲಿ ಓ ಕಬೀರದಾಸ, ನಂದು ಎಂಥ ಯಾಳೆ ಬತ್ತ ಅಕ್ಕಿ ವೇಶ್ಯ ಹೆಣ್ಮಗಳು ಬಬ್ಬಿ ಹೊಡಿಲಕತ್ತಳು. ಅವಾಗ ಹೇಳ್ತಾನೆ ಕಬೀರದಾಸ, ಯವ್ವಾ ನೀನು ನಮ್ಮ ಸಂಗಟ ಕಲ್ತು ಆ ಪಾಂಡುರಂಗನ ಧ್ಯಾನ ಮಾಡು, ಅವನ ನಾಮಸ್ಮರಣೆ ಮಾಡು, ನಿನ್ನ ಜನ್ಮ ಕಲ್ಯಾಣ ಆಗ್ತದೆ, ನೀವು ಉದ್ಧಾರ ಆಗ್ತಿ ಅಂದಾಗ ಅದೇ ವೇಶ್ಯ ಹೆಣ್ಣು ಮಗಳು ಕಬೀರದಾಸನ ಮಡದಿ ಮಕ್ಕಳ ಸಂಗಟ ಕಲ್ತು ಆ ಪಾಂಡುರಂಗನ ಧ್ಯಾನ ಮಾಡಿದ್ರು. ಪಾಂಡುರಂಗನ ನಾಮಸ್ಮರಣೆ ಮಾಡಿ ಆ ಜನ್ಮ ತ್ಯಜಿಸಿ ಮುಂದಿನ ಜನ್ಮದೊಳಗೆ ನಮ್ಮ ಭಾರತ ಭೂಮಿ ಮ್ಯಾಲ ದಾಮೋಜಿ ಪಂತನ ತಂಗಿ ಕಾಮ ಮಾತ್ರ ಆಗಿ ಜಗತ್ತದೊಳಗೆ ದೊಡ್ಡ ಶಿವಶರಣಿ ಅನಿಸ್ಕೊಂಡಳು. ದೊಡ್ಡ ಶಿವಶರಣಿ ಅನಿಸ್ಕೊಂಡಳು. ಏನು ಕಾರಣ ರೀ? ಏನು ಕಾರಣ ರೀ? ಭಗವಂತನ ಧ್ಯಾನ, ಭಗವಂತನ ನಾಮಸ್ಮರಣೆ. ಅದರಿಗೋಸ್ಕರವಾಗಿ ಕರ್ಸೋದು ಭಾಳ ಮುಖ್ಯ ಅಲ್ಲ, ಹೇಳೋದು ಭಾಳ ಮುಖ್ಯ. ಯಾಕ್ರಿ? ಕರ್ಸೋದು ಭಾಳ ಮುಖ್ಯ ಅಲ್ಲ, ಹೇಳೋದು ಭಾಳ ಮುಖ್ಯ. ಹಾಂ, ಅದು ಏನೋ ಆಗಿತ್ತತ್ತ, ಈ ಹುಲ್ಕುಂದಂಥ ಊರು ಹೆಣ್ಮಗಳು ಕಾಶಿ ಕೊಟ್ಟಿರತ್ತ. ಹೇಳೇನೆ ಬೇಡ. ಹಾಂ, ಹುಲ್ಕುಂದಂಥ ಊರ ಹೆಣ್ಣು ಮಗಳು ಪಂಢರಪುರ ಕೊಟ್ಟಿರಂತ. ಹಾಂ, ಪಂಢರಪುರ ಕೊಟ್ಟಿರತ್ತ. ಆ ಹಳೇನ ಹೆಸರು ಜ್ಞಾನೇಶ್ವರ. ಏನ್ರಿ? ಹಳೇನ ಹೆಸರು ಜ್ಞಾನೇಶ್ವರ. ಅವ ಶ್ರಾವಣ ಮಾಸದಾಗ ಒಮ್ಮೆ ಅತ್ತಿ ಮನೆಗೆ ಬಂದ. ಅತ್ತಿ ಮನೆಗೆ ಬರೋಣ ಆ ಊರಾಗಿನ ಮಂದಿ ತಿಳ್ಕೊಂಡ್ರು, ಆ ಸಾಕ್ಷಾತ್ ಆ ಜ್ಞಾನೇಶ್ವರ ಮಹಾರಾಜನೇ ನಮ್ಮ ಊರಿಗೆ ಬಂದಾನ ಶ್ರಾವಣ ಮಾಸದಾಗ. ಖರೆ ಒಯ್ದು ಇವತ್ತೊಂದು ದಿನ ಪ್ರವಚನ ಹಚ್ಚರೈತಂತ ಹೇಳಿ ನಾಲ್ಕು ಮಂದಿ ಹಿರಿಯರು ಕೂಡ್ಕೊಂಡು ನಾಲ್ಕು ಹುಡುಗರು ತೊಗೊಂಡು ಇಂಥದ್ದೆಲ್ಲ ಮಂಟಪ ವೇದಿಕೆ ಎಲ್ಲ ರೆಡಿ ಮಾಡಿದ್ರು. ಮಾಡಿ ಇವರು ಉಸೋತ್ ಬಾರ್ಸೋತ ಹೋದರು. ಎಲ್ಲಿ ಇವ ಅತ್ತಿ ಮನೆ ಕೂತಿದ್ನಲ್ಲ ಅಲ್ಲಿಗೆ ಇವರು ಉಸೋತ್ ಬಾರ್ಸೋತ್ ಹೊರಗೆ ನಿಂತಾರ. ಅವ ಹಳೆ ಹೋಗಿ ಅತ್ತಿ ಮನ್ಯಾಗ ಕುರ್ಚಿ ಮೇಲೆ ಕೂತಾನ. ಅವರು ಒಂದಿಬ್ಬರು ಹಿರಿಯರ ಕಮಿಟಿ ಅವ್ರು ಹೋಗಿ ಅಂದ್ರತ್ತ, ಅಪ್ಪಗಳ ಬರ್ರಿ ಹೊರಗಂದ್ರು. ಅವ ಹಳೆ ತಿಳ್ಕೊಂಡ ಬಹುತೇಕ ಈ ಊರಿಗೆ ಬಂದು ಹಳೆದೇರಿಗೆ ಹಿಂಗೆ ಮೆರವಣಿಗೆ ತೆಗಿತಿರ್ಬೇಕಂದವ. ಈ ಊರಿಗೆ ಬಂದು ಹಳೆದೇರಿಗೆ ಮೆರವಣಿಗೆ ತೆಗಿತಿರ್ಬೇಕಂದ. ಹಿಂಗೆ ಅಂದವನೇ ಅವಾಗ ಇವ ಬಂದ ಮ್ಯಾರ್ಸ್ಕೋತ ಮ್ಯಾರ್ಸ್ಕೋತ ತಂದು ಈ ವೇದಿಕೆ ಮ್ಯಾಲ ತಂದು ಕುಂದ್ರಸಿದ್ರು. ಮಾರಿ ಮುಂದೆ ಇಂಥದ್ದೊಂದು ದಮ್ಮ ಗ್ರಂಥ ಇಟ್ಟರು. ಅವಾಗ ಸೂತ್ರ ಸಂಚಾಲಕರು ಹೇಳಿದ್ರು, ನೋಡ್ರಿ ಕರೀಲಾರ್ದೆ ಭಾಳ ದಿವ್ಸಿಗೆ ಆ ಅಪ್ಪಗಳು ಬಂದಾರ, ಜ್ಞಾನೇಶ್ವರ ಮಹಾರಾಜರು ಬಂದಾರ ನಮ್ಮ ಊರಿಗೆ. ಖರೆ ಇವತ್ತೊಂದು ದಿವಸ ಅವ್ರ ಪ್ರವಚನ ಕೇಳೋದೈತಿ, ತಾವೆಲ್ಲರೂ ಶಾಂತಿ ಸಮಾಧಾನದಿಂದ ಕುಂದ್ರಿ ಅಂತೇಳಿ ಹೇಳಿದ್ರು. ಅವಾಗ ಇವ ಮಾರಿ ಮುಂದೆ ಗ್ರಂಥ ಇಟ್ಟಿದ್ರು, ಕೈಯಾಗ ಗ್ರಂಥ ಹಿಡ್ದ ಹೊಯ್ ಅಂತೇಳಿ ಹೇಳಕತ್ತೀವ. ಅವಾಗ ಅವ್ರು ಸೂತ್ರ ಸಂಚಾಲಕರು ಅಂದರು, ಯಾಕೆ ರೀ ಅಪ್ಪಗಳು ಯಾಕೆ ಅಳಕತ್ತೀರಂದರು. ಅಯ್ಯ ನಾ ಕರೆ ಕರೆ ಜ್ಞಾನೇಶ್ವರ ಮಹಾರಾಜ ಅಲ್ಲ ಅಂದವ.
ಖರೆ ಖರೆ ಜ್ಞಾನೇಶ್ವರ ಮಹಾರಾಜ ಅಲ್ಲ, ಮತ್ತು ಯಾರ್ರೀ ನೀವು ಅಂದ. ನಾ ಈ ಊರು ಹಳೆ ಇದ್ದೇನಂದ ಅವ. ಅವಾಗ ಅವ ಸೂತ್ರ ಸಂಚಾಲಕ ಭಾಳ ಶಾಣೆ ಇದ್ದ. ಅವ ಅಂದ, ನೋಡ್ರಿ ಅಪ್ಪಗಳು ಬಂದಾರ, ಪ್ರವಚನ ಹೇಳ್ಬೇಕತ್ತ ಅಲ್ಲಾಕತ್ತಾರ. ಆ ಪ್ರವಚನದೊಳಗೆ ಆ ಪುರಾಣದೊಳಗೆ ಆ ದುಃಖದ ವಿಷಯ ಹೊಂಟದತ್ತ, ಅದಕ್ಕಾಗಿ ಅಪ್ಪಗಳಿಗೆ ದುಃಖ ಉಕ್ಕೇರಿ ಬರ್ಲಾಕತ್ತದತ್ತ, ಹೇಳೋಕ್ಕಾಗಲ್ಲ ಅತ್ತ, ನಾಳೆಗೆ ಹೇಳ್ತಾರೆ, ಎಲ್ಲರೂ ಎದ್ದು ಮನೆಗೆ ಹೋಗ್ರಿ ಅಂದ. ಹಂಗೆ ಹೇಳಕ್ಕೆ ಶರಣನ ಸಮಯ ನೋಡೋದಿಲ್ಲ, ಏನೂ ಇಲ್ಲ, ಸುಮ್ಮ ಏಕ ಒದ್ರ ಕೂತ್ ಕೂತ್ರೆ ಕೆಲಸ ಕೊಡೋದಿಲ್ಲ. ಅದಕ್ಕಾಗಿರಲಿ ಇವತ್ತಿನ ದಿವಸ ಸುರುವ ಏನೋ ತಾವೆಲ್ಲರೂ ಕೇಳೋಗೋಸ್ಕರವಾಗಿ ಇದು ಉದ್ಘಾಟನೆ ಸ್ಟೇಜ್ ಬಿಟ್ಟು ಇಳ್ಯಾಗ ನೀವು ಬಂದ್ರಿ ಅಂದ್ರೆ ಅಪ್ಪಗಳನ್ನ ವಿನಯ್ ಬಂದೀವಿ ಹೇಳ್ರಿ ಅಂದ್ರೆ ಅದು ನಮಗೂ ಶೋಭೆ ಅಲ್ಲ, ಅದು ನಿಮಗೂ ಶೋಭೆ ಅಲ್ಲ. ಕರೆಕ್ಟ್ ನಾಳೆ ಸಮಯ 7 ಗಂಟೆಗೆ ನೀವು ಬರಬೇಕನ್ನುವಂಥ ವಿಚಾರವನ್ನು ತಮಗೆಲ್ಲರಿಗೆ ತಾಯಿ ತಂದೆಗಳಿಗೆ ನಾವು ವಿನಂತಿ ಮಾಡಿಕೊಂಡ ಈಗ ಸೂತ್ರ ಸಂಚಾಲಕರು.